ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಆಲ್ ಇಂಡಿಯಾ ರಾಹುಲ್ ಗಾಂಧಿ ಯೂತ್ ಬ್ರಿಗೇಡ್ ಕಾಂಗ್ರೆಸ್ ವತಿಯಿಂದ ದಿನಾಂಕ ಹದಿನೇಳು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಮುದ್ದೇಬಿಹಾಳ ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಸನ್ಮಾನ ಸಮಾರಂಭ ಮತ್ತು ಅನ್ಯ ಕಾರ್ಯಕರ್ತರ ಸೇರ್ಪಡೆ ಕಾರ್ಯಕ್ರಮ ಜರುಗಲಿದೆ ಎಂದು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು. ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ಈ ಒಂದು ಸುದ್ದಿಗೋಷ್ಠಿಯಲ್ಲಿ ಆಲ್ ಇಂಡಿಯಾ ರಾಹುಲ್ ಗಾಂಧಿ ಬ್ರಿಗೇಡ್ನ ರಾಜ್ಯ ಮಹಿಳಾ ಅಧ್ಯಕ್ಷೆ ಸುಜಾತಾ ಸಿಂಧೆ ಹಾಗೂ ಬ್ರಿಗೇಡ್ನ ಯೂತ್ ಜಿಲ್ಲಾ ಅಧ್ಯಕ್ಷ ಅಲ್ಲಾಬಕ್ಷ್ ಥಾರ್ಗರ್ ಮಾತನಾಡಿದರು. ಇನ್ನು ಮುದ್ದೇಬಿಹಾಳ ಶಾಸಕ ಸಿ ಎಸ್ ನಾಡಗೌಡ ಹಾಗೂ ಪಲ್ಲವಿ ನಾಡಗೌಡ ಅವರ ಅಧ್ಯಕ್ಷತೆಯಲ್ಲಿ ಒಂದು ಕಾರ್ಯಕ್ರಮ ಜರುಗಲಿದೆ ಎಂದು ಅವರು ಈ ಸಂದರ್ಭದಲ್ಲಿ ತಿಳಿಸಿದರು. ಇನ್ನು ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷವಾಗಿ ನ್ಯಾಷನಲ್ ಜನರಲ್ ಸೆಕ್ರೆಟರಿ ಕರ್ನಾಟಕ ಅಧ್ಯಕ್ಷರಾದ ಯಾಸಿನ್ ಬೇಗ್ ಹಾಗೂ ಕರ್ನಾಟಕ ಸಂಘಟನಾ ಸಚಿವ ವಿಜಯಪುರ ಜಿಲ್ಲಾ ಉಸ್ತುವಾರಿ ಬಿ ಡಿ ಇನಾಮದಾರ, ರಾಜ್ಯ ಮಟ್ಟದ ಎಲ್ಲ ಕಾರ್ಯಕರ್ತರು ಆಗಮಿಸುತ್ತಿದ್ದಾರೆ. ವಿಜಯಪುರ ಜಿಲ್ಲೆ ಹಾಗೂ ಬ್ಲಾಕ್ ಕಾಂಗ್ರೆಸ್ ಹಾಗೂ ಕಾರ್ಯಕರ್ತರು, ಮುದ್ದೇಬಿಹಾಳ ಬ್ಲಾಕ್ ಕಾಂಗ್ರೆಸ್ ಮುಖ್ಯ ಅತಿಥಿಗಳು, ತಾಲೂಕು ಕಾರ್ಯಕರ್ತರು ಭಾಗವಹಿಸಲಿದ್ದಾರೆ ಎಂದು ಈ ಸಂದರ್ಭದಲ್ಲಿ ಅಲ್ಲಾಬಕ್ಷ್ ತಾರ್ಗಾರ್ ತಿಳಿಸಿದರು. ಇನ್ನು ಈ ವೇಳೆ ವಿಜಯಪುರ ಜಿಲ್ಲಾ ಅಧ್ಯಕ್ಷ ಬಸವರಾಜ್ ಚಿಂತಾಮಣಿ, ಜಿಲ್ಲಾ ಯೂತ್ ಅಧ್ಯಕ್ಷ ಅಲ್ಲಾಬಕ್ಷ್ ತಾರ್ಗಾರ, ಅಲ್ಲಾಬಕ್ಷ್ ಜಮಾದಾರ್, ಬಸಮ್ಮ ಹೂಗಾರ, ಗಂಗಮ್ಮ ಎಮ್ಮಿಮಠ, ಪಾರ್ವತಿ ಹಿರೇಮಠ, ರಾಜೇಶ್ವರಿ, ಪೂಜಾ ಹಾಗೂ ಗೌರಮ್ಮ ಹೂಗಾರ್ ಸೇರಿದಂತೆ ಉಪಸ್ಥಿತರಿದ್ದರು.
ನಾಳೆ ಹದಿನೇಳನೇ ತಾರೀಕು ಏಳನೇ ತಿಂಗಳ ಗುರುವಾರ ಎರಡು ಸಾವಿರ ಇಪ್ಪತ್ತೈದು ಒಂದು ಅತಿ ವಿಜೃಂಭಣೆ ರಾಹುಲ್ ಗಾಂಧಿ ಯುವ ಬ್ರಿಗೇಡ್ ಉತ್ಸವ ಸಮ್ಮುಖದಲ್ಲಿ ನಡೀತಾ ಇದೆ. ಉತ್ಸವ ಅಂದರೆ ಕುಂ ತುಂಬ ಸಂತೋಷ. ಈ ಪ್ರೋಗ್ರಾಮ ಶ್ರೀ ಸಿ ಎಸ್ ನಾಡಗೌಡ್, ನಮ್ಮ ಅಚ್ಚುಮೆಚ್ಚಿನ ಸೋಲಿಲ್ಲದ ಸರ್ದಾರ, ನಮ್ಮ ಮನಸ್ಸಿನ ತುಂಬು ಹೃದಯದ ಸಿ ಎಸ್ ನಾಡಗೌಡ ಅಧ್ಯಕ್ಷತೆಯಲ್ಲಿ ಹಾಗೂ ಅವರ ಮಗಳಾದ ಪಲ್ಲವಿ ಮೇಡಮ್ ಅಧ್ಯಕ್ಷತೆಯಲ್ಲಿ ಈ ಪ್ರೋಗ್ರಾಮ್ ಅತಿ ವಿಜೃಂಭಣೆಯಿಂದ ನಾವು ಮಾಡ್ತಾ ಇದ್ದೀವಿ. ಸ್ವಾಗತ ಕೋರುತ್ತಿರುವವರು ಬಿಜಾಪುರ ಜಿಲ್ಲೆಯ ಅಧ್ಯಕ್ಷರಾದ ಡಾಕ್ಟರ್ ಎ ತಾರ್ಗರು, ಅದೇ ರೀತಿ ಆ, ಜಿಲ್ಲಾ ಅಧ್ಯಕ್ಷರಾದ ಬಸವರಾಜ್ ಚಿಂತಾಮಣಿ ಸರ್ ಸಮ್ಮುಖದಲ್ಲಿ ಈ ಪ್ರೋಗ್ರಾಮ್ ನಡೀತಾ ಇದೆ. ವಿಶೇಷ ಏನಪ್ಪ ಅಂತಂದ್ರೆ, ಆಲ್ ಇಂಡಿಯಾ ರಾಹುಲ್ ಗಾಂಧಿ ಯೂತ್ ಬ್ರಿಗೇಡ್ ಮುಖ್ಯ ಅತಿಥಿಗಳಾದಂಥ ಯಾಸಿನ್ ಬೇಗ್, ನ್ಯಾಷನಲ್ ಕರ್ನಾಟಕದ ಇನ್ಚಾರ್ಜ್, ಅದೇ ರೀತಿಯಾಗಿ ಯಾಸ್ ಬಿ ಡಿ ಇನಾಮದಾರ್ ಸರ್, ಕರ್ನಾಟಕದ ಇನ್ಚಾರ್ಜ್ ಹಾಗೂ ಬಿಜಾಪುರ ಜಿಲ್ಲೆಯ ಸಚಿವರು ಕೂಡ ಇದ್ದಾರೆ, ಅವರು ಕೂಡ ಬರ್ತಾ ಇದ್ದಾರೆ.
ಈ ಕಾರ್ಯಕ್ರಮ ನಡೀತಿರುವ ಉದ್ದೇಶ ಏನಪ್ಪ ಅಂದ್ರೆ, ಕಾಂಗ್ರೆಸ್ ಪಕ್ಷ ಬೂತ್ ಮಟ್ಟದಲ್ಲಿ ಗ್ರೌಂಡ್ ಲೆವೆಲ್ನಿಂದ ಹಿಡಿದು ತಾಲೂಕ್ ಲೆವೆಲ್, ಜಿಲ್ಲಾ level, state level, national level ಇದು ಶ್ರಮದಿಂದ ದುಡಿಯುತ್ತಂಥ ಒಂದು ರಾಹುಲ್ ಗಾಂಧಿ ಯುವ ಬ್ರಿಗೇಡ್ ಇದು ಇದೆ, ಪ್ರೋಗ್ರಾಮ್ ಇದೆ. ಈಗ ಯಾವ ರೀತಿ ಅಂದ್ರೆ, ಪ್ರತಿ ಮನೆ, ಹಳ್ಳಿ, ಗ್ರಾಮ ಮೇಲಾಗಿ ಯಾರು ವಂಚಿತರು ಇರ್ತಾರೆ ಅವ್ರ ಬಗ್ಗೆ ಹೋರಾಟ ಮಾಡೋದು, ನಿರುದ್ಯೋಗಿಗಳಿಗೆ ಜಾಬ್ ಕೊಡಿಸೋದು, ಎಲ್ಲ ರೀತಿಯಿಂದ ಶೋಷಿತ ಮಹಿಳೆಯರಿಗೆ ಏನಾರು ಅನ್ಯಾಯ ಆದರೆ ನಮ್ಮ ಮೇಡಮ್ರು ಪ್ರತಿ ಇವರಂತರೂ ಪರಿಚಿತರಲ್ಲ, ಪ್ರತಿ ಹೆಜ್ಜೆ ಹೆಜ್ಜೆಲೂ ಮಹಿಳೆಯರಿಗೆ ಇವರು ಅವರ ಹೆಜ್ಜೆ ಗುರುತಾಗಿ ನಡೀತಾರೆ, ಅವ್ರಿಗೆ ನಡೀತಾರೆ. ಅದೇ ರೀತಿ ನಾವು ಇವ್ರ ಮುಖದಲ್ಲಿ ನಡೆಯೋಣ.
ರಾಹುಲ್ ಗಾಂಧಿ ಬ್ರಿಗೇಡ್ ಕಾಂಗ್ರೆಸ್ ರಾಜ್ಯ ಮಹಿಳಾ ಘಟಕದ ಅಧ್ಯಕ್ಷೆಯಾಗಿ ನನ್ನನ್ನು ಕೂಡ ಆಯ್ಕೆ ಮಾಡಿದ್ದಾರೆ. ಮತ್ತು ಜಿಲ್ಲೆ ಜಿಲ್ಲೆಯಲ್ಲಿ ಬಸವರಾಜ್ ಚಿಂತಾಮಣಿ ಅವರಿಗೂ ಕೂಡ ಆಯ್ಕೆ ಮಾಡಿದ್ದಾರೆ. ಅದರ ಜೊತೆ ಜೊತೆಯಲ್ಲಿ ಅಲ್ಲಾ ಬಕ್ಷ್ ತಾರಾಗಾರ್ ಡಾಕ್ಟ್ರ್ ಇವ್ರಿಗೆ ಕೂಡ ಯೂತ್ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಯೂತ್ ಅಧ್ಯಕ್ಷರಾದ ಅಲ್ಲಾ ಬಕ್ಷ್ ಅವರು ಯಾಶಿನ್ ಬೇಗ್ ಸರ್ಗೆ ನಮ್ಮ ಜಿಲ್ಲೆಯಲ್ಲಿ ಮೂರು ಸ್ಥಾನಗಳನ್ನು, ಒಳ್ಳೆ ಒಳ್ಳೆ ಸ್ಥಾನಗಳನ್ನೇ ಆಯ್ಕೆ ಮಾಡಿದ್ದಾರೆ ಯಾಶಿನ್ ಬೇಗ್ ಸರ್ ಅವರು. ಆ ಸಂತೋಷದಲ್ಲಿ ಹದಿನೇಳನೇ ತಾರೀಕು ಇದೇ ತಿಂಗಳು ಕರೆಸ್ತಾ ಇದ್ದಾರೆ. ಖುಷಿಗೋಸ್ಕರ, ಸಂತೋಷಕ್ಕೋಸ್ಕರ ವ್ಯಕ್ತಪಡಿಸೋಕ್ಕೆ ಯಾಶಿನ್ ಬೇಗ್ ಅವರಿಗೆ ಕರೆಸ್ತಾ ಇದ್ದಾರೆ. ಅದರಲ್ಲಿ ನಾವು ರಾಜ್ಯ ಮಹಿಳೆಯಾಗಿ ಸುಮಾರು ಜನ ಮಹಿಳೆಯರನ್ನು ಕರೆಸ್ಬೇಕು ಅಂತ ಸಂತೋಷವನ್ನು ನಾವು ಕೂಡ ಅದರಲ್ಲಿ ವ್ಯಕ್ತಪಡಿಸ್ತಾ ಇದ್ದೀವಿ. ಯಾಶಿನ್ ಬೇಗ್ ಅವರಿಗೆ ಹೃದಯಪೂರ್ವಕ ಸ್ವಾಗತ ಮತ್ತು ಸಂತೋಷವನ್ನು ವ್ಯಕ್ತಪಡಿಸೋಕ್ಕೆ ಬಹಳ ಖುಷಿಯಿಂದ ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ.